ಹಾಯ್ ಗೈಸ್, ನಾನು ಬಂದಿರೋದು ಚಿಟಗುಪ್ಪ ಬಸ್ಟಾಪ್. ಇವತ್ತು ನಾನು ಚಂದನಕೆರೆಗೆ ಹೋಗಬೇಕು, ಹಾಗಾಗಿ ಬಸ್ಸಿನ ವೇಟ್ ಮಾಡ್ತಿದ್ದೀನಿ. ಬಸ್ ಬಂದೈತೇನೋ ನೋಡು, ಕಾಣಿಸ್ತಿದೆ ಬಸ್ಸು.
ಚಿಟಗುಪ್ಪ ಬಸ್ ನಿಂತೈತಿ ಇವಾಗ.
ಇದೇ ನೋಡು ಚಿಟಗುಪ್ಪ ಬಸ್ಟಾಪ್. ಇದು ರಾಣಾಪುರ್ ಕ್ರಾಸ್ ತನಕ ಹೋಗುತ್ತೆ ಬಸ್ಸು. ಇದೇ ಬಸ್ಸಲ್ಲಿ ಕುಳಿತುಕೊಳ್ಳುತ್ತೇನೆ. ಇದು ಚಿಂಚೋಳಿ, ಚಿಟಗುಪ್ಪ ಟು ಚಿಂಚೋಳಿ ಹೋಗೋ ಬಸ್ ಇದು.
ಇದು ರಾಣಾಪುರ ಕ್ರಾಸ್.
ನಾನು ಬಸ್ಸಲ್ಲಿ ಕುಳಿತುಕೊಂಡು ಬಿಟ್ಟೆ. ಸೀಟ್ ಸಿಕ್ತು ನನಗಂತೂ. ಖಾಲಿ ಇದೆ, ತುಂಬ ಖಾಲಿನೇ ಇದೆ ಬಸ್ಸಲ್ಲಿ, ಜನ ಭಾಳಿಲ್ಲ. ಇವಾಗ ಹೋಗಬೇಕು ಡೈರೆಕ್ಟ್ಲಿ ರಾಣಾಪುರ್ ಕ್ರಾಸ್ ಟು ಮತ್ತು ಅಲ್ಲಿಂದ ಚಂದನಕೆರೆ. ಇದು ಟರ್ನಿಂಗಲ್ಲಿ ಕಾಣಿಸ್ತಿದೆಯಲ್ಲ, ಇದು ನದಿ, ತುಂಬ ದೊಡ್ಡ ನದಿ ಇದು. ಇವಾಗಂತೂ ನೀರು ಸಿಕ್ಕಾಪಟ್ಟೆ ಬಂದವ ನೋಡ್ರಿ. ಇಲ್ಲಿ ಮುಂದೆ ಒಂದು ಸ್ಕಲ್ಪ್ಚರ್ ಇದೆ ಬಸವಣ್ಣಂದು, ಅದನ್ನು ತೋರಿಸ್ತೀನಿ ನಿಮ್ಮನ್ನು. ಇಲ್ಲಿ ಬಸವಣ್ಣರ ಸ್ಕಲ್ಪ್ಚರ್ ಇದೆ ನೋಡಿ. ಬಂದೇ ಬಿಡ್ತು ರಾಣಾಪುರ್ ಕ್ರಾಸ್. ಇಲ್ಲಿ ಬಸ್ ಸಿಗೋದೇ ಕಷ್ಟ, ಭಾಳ ವೇಟಿಂಗ್ ಮಾಡ್ಬೇಕಾಗುತ್ತೆ. ನಾವು ಎರಡೆರಡು ತಾಸು ಕುಂತೀನಿ ಒಂದೊಂದು ದಿವಸದಾಗ. ಇದು ತಾಂಡ, ಇದು ರಾಣಾಪುರ್ ಕ್ರಾಸ್ ಅಂತಾರೆ ನೋಡಿ. ವೇಟಿಂಗ್ ವೇಟಿಂಗ್ ಮಾಡಿ ನನಗಂತೂ ಸಾಕಾಗ್ಬಿಟ್ಟೈತೆ. ಇಲ್ಲಿ ದನ ಕರುಗಳು, ಭಾಳಷ್ಟು ದನ ಕರುಗಳವ ಇಲ್ಲಿ. ಈ ಥರ ನಿಮಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಓಕೆ.